ಮಿತ್ರರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿಶೇಷವಾಗಿ ಕ್ರೋಧಿನಾಮ ಸಂವತ್ಸರಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವಸಂತ ಋತು ಚೈತ್ರ ಮಾಸಕ್ಕೆ ಸ್ವಾಗತ. ಭೂಮಿ ತನ್ನ ಪರಿಕ್ರಮಣವನ್ನು ತನ್ನ ಆದಿಯಲ್ಲಿ ಯಾವ ಬಿಂದುವಿನಿಂದ ಪ್ರಾರಂಭಿಸಿ ಅದೇ ಬಿಂದುವನ್ನು ಮತ್ತೆ ಪ್ರವೇಶಿಸಿ ಒಂದು ದಿನವನ್ನು ಭೂಮಿಗೆ ಒಂದು ದಿನವನ್ನು ಮನುಷ್ಯನಿಗೆ ಒಂದು ವರ್ಷವನ್ನು ಪೂರೈಸುತ್ತೋ ಅದೇ ರೀತಿಯಾಗಿ ಒಂದೊಂದು ಯುಗಗಳನ್ನು ಕೂಡ ಕಳೆದುಕೊಂಡು ಬಂದಂತಹ ಈ ಭೂಮಿ ಮತ್ತೆ ತನ್ನ ಹೊಸ ಪರಿಕ್ರಮಣವನ್ನು ಪ್ರಾರಂಭಿಸುವುದಕ್ಕೆ ಅದೇ ಒಂದು ಬಿಂದುವನ್ನು ಪ್ರವೇಶ ಮಾಡಿರುವುದರಿಂದ ಆ ಮೂಲಕ ಹಸಿರಿನ ಒಂದು ಹಸಿರು ಗುಚ್ಛದಿಂದ ಕಂಗೊಳಿಸುವಂತಹ ಈ ಭೂಗೋಳ ಅತ್ಯಂತ ಪ್ರಾಕೃತಿಕ ವಿಸ್ಮಯ ಕೌತುಕ. ಆ ಒಂದು ಕೌತುಕಕ್ಕೆ ತಮಗೆ ಸ್ವಾಗತ. ಮಿತ್ರರೇ, ಈ ಚೈತ್ರ ಮಾಸ ಯಾವ ಯಾವ ರೀತಿಯಾದಂತಹ ಗ್ರಹಸ್ಥಿತಿಯನ್ನು ಹೊಂದಿದೆ ಎಂಬುದಾಗಿ ಚಿಂತಿಸಿ ನೋಡೋಣ. ಇಲ್ಲಿ ಮುಖ್ಯವಾಗಿ ಕಂಡುಬರುವಂಥದ್ದು ಈ ಒಂದು ಚೈತ್ರ ಮಾಸದಲ್ಲಿ ಕುಂಭ, ಮೀನ, ಮೇಷರಾಶಿ ಮತ್ತು ವೃಷಭ ರಾಶಿಗಳಲ್ಲೇ ಗ್ರಹದ ಅತ್ಯಂತ ಹೆಚ್ಚಿನ ಒಂದು ಸ್ಥಿತಿತ್ವ ಇರುವಂಥದ್ದು. ಹಾಗೆಯೇ ಕನ್ಯಾದಲ್ಲಿ ಮಾತ್ರ ಕೇತುವಿನ ಒಂದು ಗೋಚರ ಕಾಣುವಂಥದ್ದು. ಅತಿ ಮುಖ್ಯವಾಗಿ ಈ ಚೈತ್ರ ಮಾಸದಲ್ಲಿ ಅನೇಕ ಗ್ರಹಸ್ಥಿತಿಯ ಬದಲಾವಣೆಗಳು. ಬುಧನು ಮೀನರಾಶಿಯನ್ನು ಕುಂಭದಿಂದ, ಕುಜನು ಮೀನರಾಶಿಯನ್ನು ಕುಂಭದಿಂದ, ಹಾಗೆಯೇ ಈ ಮೀನರಾಶಿಯಿಂದ ರವಿಯು ಮೇಷರಾಶಿಯನ್ನು, ಮೇಷರಾಶಿಯಿಂದ ಗುರುವು ವೃಷಭ ರಾಶಿಯನ್ನು ಪ್ರವೇಶಿಸುವ ವಿಶಿಷ್ಟವಾದಂತಹ ಮಾಸ ಈ ಚೈತ್ರ ಮಾಸ. ಇದು 9ನೇ ತಾರೀಕು ಏಪ್ರಿಲ್ನಿಂದ 8 ಮೇವರೆಗೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇರ್ತಕ್ಕಂಥ ಚೈತ್ರ ಮಾಸ. ಬನ್ನಿ ಮಿತ್ರರೇ, ಈ ಒಂದು ಗ್ರಹ ಸ್ಥಿತಿಯಿಂದ ನಿಮ್ಮ ನಿಮ್ಮ ರಾಶಿಯಲ್ಲಿ ಯಾವ ವ್ಯತ್ಯಾಸಗಳು ಅಥವಾ ಯಾವ ರೀತಿಯಾದ ಶುಭ ಫಲಗಳಿದೆ ಎಂಬುದ, ಎಂತೆಂತಹ ಶುಭ ಫಲಗಳನ್ನು ನೀವು ಅನುಭವಿಸುವುದಕ್ಕೆ ಸಾಧ್ಯ, ಅದಕ್ಕೆ ಪ್ರತಿಬಂಧಕ ವಿಷಯಗಳೇನು ಎಂಬುದಾಗಿ ಸರಿಯಾಗಿ ವಿಚಾರ ಮಾಡೋಣ. ಮಿತ್ರರೇ, ಈ ವಿಡಿಯೋವನ್ನು ಕೊನೆ ತನಕ ತಪ್ಪದೆ ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಯಾಕೆಂದರೆ ವಿಡಿಯೋದ ಕೊನೆಯಲ್ಲೂ ಕೂಡ ಅತಿ ಉಪಯುಕ್ತವಾದಂಥ ಅತ್ಯುತ್ತಮವಾದ ಮಾಹಿತಿ ನಿಮಗೆ ಖಂಡಿತವಾಗಿ ಲಭ್ಯ ಇದೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಖಂಡಿತವಾಗಿ ಸಂಪೂರ್ಣವಾದ ರೀತಿಯಲ್ಲಿ ಇದನ್ನು ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಅಷ್ಟೇ ಅಲ್ಲ, ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗ ಮಾಡ್ತೀರಾ, ಲೈಕ್ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಈ ಒಂದು ನಿರಂತರವಾದಂತಹ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಒಂದು ಸಪೋರ್ಟ್, ಅತ್ಯುತ್ತಮವಾದ ಸಾಮಾಜಿಕ ಕಾಳಜಿಯನ್ನು ಹೊಂದಿ ಮಾಡ್ತಾ ಇರ್ತಕ್ಕಂತಹ ಈ ಒಂದು ವಿಡಿಯೋಗಳು ನಿಮ್ಮ ಜೀವನದಲ್ಲಿ ಒಳ್ಳೆಯ ಬೆಳಕನ್ನು ಮೂಡಲಿ ಎಂಬ ಆಶಯ ಮೂಡಿಸಲಿ ಎಂಬುವಂಥ ಆಶಯದೊಂದಿಗೆ ಮಾಡುವಂಥ ಈ ವಿಡಿಯೋಗಳು, ಅದೇ ರೀತಿಯಾಗಿ ಸರಿಯಾದ ಮಾರ್ಗದರ್ಶನ ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ನಾವು ಮುಂದಾಗಿದ್ದಕ್ಕೆ ನಿಮ್ಮ ಒಂದು ಸಂಪೂರ್ಣ ಸಹಕಾರ ಇವೆಲ್ಲವೂ ಕೂಡ ನಿಮ್ಮಿಂದ ನಾವು ಬಯಸಿದ್ದೇವೆ. ಮಿತ್ರರೇ, ನಿಮಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಎಂಬುವಂತಹ ಒಂದು ನಾವು ನಂಬಿದ ಭಗವಂತನಲ್ಲಿ ನಾವು ಪ್ರಾರ್ಥಿಸುತ್ತಾ, ನೀವೆಲ್ಲಿದ್ದೀರೋ, ಎಲ್ಲಿ ಹೇಗಿದ್ದೀರೋ, ಯಾರೋ ಏನೋ ಗೊತ್ತಿಲ್ಲದಿದ್ದರೂ ಕೂಡ ನಿಮಗೆ ಅತ್ಯುತ್ತಮವಾದ ಫಲ ಸಿಗಲಿ ಎನ್ನುವಂಥ ನಮ್ಮ ಆರ್ಷ ಪರಂಪರೆಯ ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ನಾವು ಈ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗಾಗಿ ಇದನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಒಳ್ಳೆಯ ಮಾಹಿತಿಯನ್ನು ರವಾನೆ ಮಾಡುವ ಒಂದು ಪುಣ್ಯಾಂಶ ಸಂಭೂತರಾಗಿ ನೀವು ನಮಗೂ ಕೂಡ ಸಹಕಾರವನ್ನು ನೀಡ್ತೀರಾ ಎಂದು ಭಾವಿಸ್ತೇವೆ. ಮಿತ್ರರೇ, ನೋಡೋಣ ಈ ಒಂದು ಚೈತ್ರ ಮಾಸದಲ್ಲಿ ನಿಮ್ಮ ರಾಶಿಯ ಫಲ ಹೇಗಿದೆ ಎಂಬುದಾಗಿ ನೋಡೋಣ ಮಿತ್ರರೇ, ಬನ್ನಿ. ತುಲಾ_ರಾಶಿ. ತುಲಾ_ರಾಶಿಯ ಅಧಿಪತಿ ಶುಕ್ರನಾಗಿ ಉಚ್ಚ ಸ್ಥಾನದಲ್ಲಿ ಆರನೇ ಮನೆಯಲ್ಲಿ ರಾಹುವಿನ ಜೊತೆಗೆ ಇರ್ತಕ್ಕಂಥದ್ದು, ಬುಧ ಕುಜನ ಜೊತೆಗೆ ಇರ್ತಕ್ಕಂಥದ್ದು ಈಗಿನ ಒಂದು ಚೈತ್ರ ಮಾಸದ ಸ್ಥಿತಿ. ಸಪ್ತಮದಲ್ಲಿರುವಂಥ ಗುರು ಅಷ್ಟಮಕ್ಕೆ ಹೋಗ್ತಾ ಇರುವಂಥದ್ದು ಕೂಡ ಈ ಮೇ 1ರಿಂದ. ರವಿಯ ಉಚ್ಚ ಸ್ಥಾನಕ್ಕೆ ಮೇಷರಾಶಿಗೆ 13ನೇ ತಾರೀಕಿನಂದು ಬರ್ತಕ್ಕಂತಹ ಮೇಷರಾಶಿ ಪ್ರವೇಶ ಮಾಡ್ತಕ್ಕಂಥ ಏಕಾದಶದ ಅಧಿಪತಿ ರವಿ. ಇಲ್ಲಿ ಒಂದಕ್ಕೊಂದು ಪೂರಕವಾಗಿಯೂ ಒಂದಕ್ಕೊಂದು ನೋಡಿದಾಗ ಕೆಲವು ಗುರುವಿನ ಅಷ್ಟಮತ್ವ ಎನ್ನುವಂಥದ್ದು ಸ್ವಲ್ಪ ಹಿನ್ನಡೆಯನ್ನು ಕೂಡ ಸೂಚಿಸುವಂಥದ್ದು. ಆದರೆ ಯಾರೆಲ್ಲ ನಿತ್ಯ ತಾಯಿ ತಂದೆಯ ನಮಸ್ಕಾರದೊಂದಿಗೆ ದಿನ ಪ್ರಾರಂಭ ಮಾಡುವಂತಹ ಕ್ರಿಯೆಯನ್ನು ಮಾಡ್ತಾ ಇದ್ದಾರೋ, ತಾಯಿ ತಂದೆಯ ಜೊತೆಗೆ ಗುರುವಿನ ಆರಾಧನೆಯನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೋ, ತಮ್ಮಲ್ಲಿ ಶ್ರದ್ಧೆಯನ್ನು ಹೆಚ್ಚಿಸಿಕೊಳ್ತಾ ಭಕ್ತಿಯನ್ನು ಜಾಗೃತ ಮಾಡಿಕೊಳ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿದ್ದಾರೋ, ಅಹಂಕಾರವನ್ನು ಅಜ್ಞಾನವನ್ನು ದೂರ ಮಾಡಿ ನಿಸ್ವಾರ್ಥವಾದಂತಹ ಮನೋಭಾವದಿಂದ ತನ್ನ ಜೀವನವನ್ನು ನಿರೂಪಿಸಿಕೊಳ್ತಾ ಇರುವಂಥ ವ್ಯಕ್ತಿಗಳಿದ್ದಾರೋ, ತನ್ನಲ್ಲಿ ನಿರಂತರ ಧನಾತ್ಮಕ ಚಿಂತನೆಯನ್ನು ಜಾಗೃತ ಮಾಡಿಕೊಳ್ಳತಕ್ಕಂತಹ ಕ್ರಿಯೆಯಲ್ಲಿ ತೊಡಗಿದಾರೋ, ಯಾರೆಲ್ಲ ತಮ್ಮ ಋಣಾತ್ಮಕವಾದ ಸನ್ನಿವೇಶಗಳನ್ನು ಧನಾತ್ಮಕವಾಗಿ ಪರಿವರ್ತಿಸುವ ಮಾನಸಿಕ ಶಕ್ತಿಯನ್ನು ಹೊಂದಿದಾರೋ, ಅರ್ಥಾತ್ ಆತ್ಮಬಲವನ್ನು ಹೊಂದಿದಾರೋ, ಮಾತೃ ಅನುಗ್ರಹವನ್ನು ಚೆನ್ನಾಗಿ ಹೊಂದಿದಾರೋ, ಅವರೆಲ್ಲರಿಗೂ ಕೂಡ ಗುರು ಅಷ್ಟಮಕ್ಕೆ ಹೋದರೂ ಕೂಡ ನಿಮ್ಮ ಪ್ರಯತ್ನದ ಒಳ್ಳೆಯ ಫಲ ಸಿಗಲಿಕ್ಕಿದೆ. ಗೋಚಾರದಲ್ಲಿ ಗುರುಬಲವು ಅಷ್ಟಮಕ್ಕೆ ಗುರುವು ಹೋಗುವುದರಿಂದಾಗಿ ಹಿಂದಿನ ಜನ್ಮದಿಂದ ಬಂದಂತಹ ಪುಣ್ಯಾಂಶವನ್ನು ಅನುಭವಿಸಲು ಆಗದೇ ಇರುವಂತಹ ಸಮಯ ಅಂತ ನಿರ್ಧಾರ ಆಗ್ತದೆ. ಆದರೆ ಈ ಜನ್ಮದಲ್ಲಿ ಮಾಡಿದ ಗುರು ಆರಾಧನೆಯನ್ನು ಅನುಭವಿಸುವುದಕ್ಕೆ ಯಾವ ಸಂಬಂಧವೂ ಕಷ್ಟವ ಆಗುವುದಿಲ್ಲ. ಅಂದರೆ ಗುರುವಿನ ಆರಾಧನೆ, ತಾಯಿ ತಂದೆಯ ಆರಾಧನೆಯನ್ನು ಮಾಡಿದಂತಹ ಫಲಗಳು ಸಿಗುವುದಕ್ಕೆ ಯಾವುದೇ ಪ್ರತಿಬಂಧಕತ್ವ ಇರುವುದಿಲ್ಲ. ಆದ್ದರಿಂದ ಹೆಚ್ಚಿನ ಧನಾತ್ಮಕ ಚಿಂತನೆಯನ್ನು ಮಾಡುವ ಮೂಲಕವಾಗಿ, ಗುರು ಹಿರಿಯರನ್ನು ಗೌರವಿಸುವ ಮೂಲಕವಾಗಿ, ಹಾಗೆಯೇ ಈ ಗುರುವಿನ ಆರಾಧನೆಯನ್ನು ಮಾಡುವ ಮೂಲಕವಾಗಿ ಸತ್ಯ ಏವ ಪರಮೋ ಧರ್ಮ ಎಂಬುದ ರೀತಿಯಲ್ಲಿ ಸತ್ಯವನ್ನು ಕಾಪಾಡುವ ನಿಟ್ಟಿನಲ್ಲಿ ಜೀವನ ನಡೆಸಿದಾಗ, ದೇವತಾ ತತ್ವಕ್ಕೆ ಶರಣಾಗತಿಯ ಭಾವದಿಂದ ದಿನವನ್ನು ಕಳೆದಾಗ, ಪ್ರತಿನಿತ್ಯವೂ ಕೂಡ ಅಜ್ಞಾನವೆನ್ನುವಂತಹ ಅಹಂಕಾರವನ್ನು ದೂರ ಮಾಡಿ ನಿಸ್ವಾರ್ಥವೆಂಬುವಂತಹ ಭಾವವನ್ನು ಜಾಗೃತ ಮಾಡಿಕೊಂಡು ಜ್ಞಾನವೆನ್ನುವಂತಹ ದೀವಿಗೆಯನ್ನು ಬೆಳಗಿಸಿಕೊಳ್ಳುವಂತಹ ವ್ಯಕ್ತಿಗಳು ಸಂಪೂರ್ಣವಾದಂತಹ ಗುರುಬಲವನ್ನು ಹೊಂದಿರ್ತಾರೆ. ಸಂತೋಷವನ್ನು ನಿರಂತರ ಅನುಭವಿಸುವ ವ್ಯಕ್ತಿಗಳು ಗುರುಬಲವನ್ನು ಹೊಂದಿರ್ತಾರೆ. ಸಂತೋಷಕ್ಕೆ ವಿರುದ್ಧವಾದ ಯಾವುದೇ ಕ್ರಿಯೆಯನ್ನು ನಿರಂತರವಾಗಿ ಮಾಡುವ ವ್ಯಕ್ತಿಗಳು ದೈವಬಲದ ಕೊರತೆಯನ್ನು ಅನುಭವಿಸ್ತಾರೆ. ಸಿಟ್ಟು, ಅಳು, ಬೇಸರ, ಅಪ್ಸೆಟ್ ಇತ್ಯಾದಿಗಳೆಲ್ಲ ಕ್ರಿಯೆಗಳು ಕೂಡ ಸಂತೋಷದ ವಿರುದ್ಧ ಕ್ರಿಯೆಗಳು. ಇದನ್ನು ಮಾಡುವುದು ಸರಿಯಲ್ಲ, ಪುಣ್ಯಾಂಶದ ಸೋರಿಕೆ ಉಂಟಾಗ್ತದೆ. ಆದ್ದರಿಂದಾಗಿ ಯಾರು ನಿರಂತರವಾಗಿ ಉತ್ತಮವಾದ ಚಿಂತನೆಯನ್ನು ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ತಾ ಹೋಗ್ತಾರೋ ಈ ಒಂದು ಚೈತ್ರ ಮಾಸದಲ್ಲಿ ತುಲಾರಾಶಿಯವರಿಗೆ ಪ್ರವೇಶ ಮಾಡ್ತಕ್ಕಂತಹ, ಮೇಷಕ್ಕೆ ಪ್ರವೇಶ ಮಾಡ್ತಕ್ಕಂತಹ ರವಿಯ ಪ್ರಖರತೆ ಏಕಾದಶಾಧಿಪತಿಯಿಂದ ಪಿತೃವರ್ಗದ ಆಸ್ತಿ ಇತ್ಯಾದಿಗಳ ಲಾಭ ಅತ್ಯಂತ ಪ್ರಖರವಾಗಿ ಸಿಗುವಂಥ ಯೋಗ ಖಂಡಿತವಾಗಿಯೂ ಇದೆ. ಅದೇ ರೀತಿಯಾಗಿ ಗುರುವಿನ ಅಷ್ಟಮತ್ವವನ್ನು ಪ್ರಖರವಾಗಿ ಚಿಂತನೆ ಮಾಡುವ ಒಂದು ವರ್ಷದ ಕಾಲ ಈ ಒಂದು ಕ್ರೋಧಿನಾಮ ಸಂವತ್ಸರದ ಸಂಪೂರ್ಣತೆಯನ್ನು ಉತ್ತಮವಾಗಿ ಕಳೆಯಲಿಕ್ಕಾಗಿ ಗುರು ಹಿರಿಯರ ಆ ಒಂದು ಕ್ರಿಯೆ, ಗೌರವ ಕೊಡುವ ಕ್ರಿಯೆ, ದೇವತಾ ಶರಣಾಗತಿ, ದೇವತಾರಾಧನೆ, ಗುರು ಆರಾಧನೆ, ದಾನ ಧರ್ಮಾದಿಗಳು, ಸಹಕಾರ ಇತ್ಯಾದಿಗಳ ಒಂದು ಕ್ರಮ ನಿಮ್ಮ ಜೀವನವನ್ನು ಈ ದೈವ ಬಲದಿಂದ ಸಂಪೂರ್ಣವಾಗಿ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಮಾಡುವಂತಹ ಗುರುಬಲ ಜಾಗೃತಿ ಮಾಡಿಕೊಳ್ತಕ್ಕಂತಹ ಕ್ರಿಯೆ ಆಗಿರ್ತದೆ. ವಿಶೇಷವಾಗಿ ಈ ತುಲಾ ರಾಶಿಯವರಿಗೆ ಶುಕ್ರನು ಉಚ್ಚ ಸ್ಥಾನದಲ್ಲಿದ್ದರೂ ಕೂಡ ಮೇಷಕ್ಕೆ ಶುಕ್ರನು ಮತ್ತೆ ಪ್ರವೇಶ ಮಾಡುವುದರಿಂದಾಗಿ, ರಾಹು ಯುತಿ ಹೊಂದಿದ್ದರಿಂದಾಗಿ ಎಷ್ಟೇ ಹಣಕಾಸಿದ್ರೂ ಕೆಲವೊಮ್ಮೆ ಸದ್ಯದ ಪರಿಸ್ಥಿತಿಯಲ್ಲಿ ಇಕ್ಕಟ್ಟಾಗುವಂತಹ ಲಕ್ಷಣಗಳು ಸ್ವಾಭಾವಿಕವಾಗಿ ಕಂಡುಬರ್ತದೆ. ಅದು ಪ್ರಕೃತಿಯ ಸಹಜ ಕ್ರಿಯೆ. ಆದರೆ ಅದು ಕೂಡ ನಿರಂತರವಾಗಿ ಸರಿಯಾದ ರೀತಿಯಲ್ಲಿ ಹೋಗೋದಕ್ಕೆ ಮೇಷರಾಶಿಯನ್ನು ಪ್ರವೇಶವನ್ನು 24 ಏಪ್ರಿಲ್ರಂದು ಈ ಮೇಷರಾಶಿಯನ್ನು ಪ್ರವೇಶ ಮಾಡುವ ಶುಕ್ರನಿಂದ ಆ ಒಂದು ರಾಶ್ಯಾಧಿಪತಿಯಿಂದ ಆ ಒಂದು ದೋಷಗಳು ಕೂಡ ನಿವಾರಣೆ ಆಗುವ ದಿನಗಳು ಬಂದವು ಅಂತ ಅರ್ಥ. ಹಾಗಾಗಿ ಇಲ್ಲಿ ಆರನೇ ಮನೆಯಲ್ಲಿರುವಂತಹ ರಾಹುವಿನಿಂದಾಗಿ ನಿಮಗೆ ಅನೇಕ ಅಲರ್ಜಿ ಇತ್ಯಾದಿಗಳು ಉಂಟಾಗುವಂಥ ಲಕ್ಷಣಗಳು, ರೋಗದ ಬಗ್ಗೆ, ದೇಹದ ಆರೋಗ್ಯದ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಗಮನವನ್ನು ಈ ಸಂವತ್ಸರದಲ್ಲಿ ಮತ್ತು ಈ ಒಂದು ಮಾಸದಲ್ಲಿ ಹೆಚ್ಚಿನ ರೀತಿಯಲ್ಲಿ ಇಟ್ಟುಕೊಳ್ಳುವುದು ಒಳ್ಳೆಯದು. ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡಬೇಡಿ, ಅನಾರೋಗ್ಯವನ್ನು ನಿರ್ಲಕ್ಷ್ಯ ಮಾಡಬೇಡಿ. ಆರೋಗ್ಯಕರವಾದ ಜೀವನ, ಆಹಾರ ಪದ್ಧತಿಯನ್ನು ಅಳವಡಿಸಿಕೊಳ್ಳಿ. ಹಾಗೆ ನಿಮಗೆ ಅತ್ಯಂತ ಹಿತೈಷಿಗಳಾದ ನಿಮ್ಮ ತಾಯಿ ತಂದೆ ಇರ್ಬೋದು, ನಿಮ್ಮ ನಿಸ್ವಾರ್ಥವಾಗಿ ನಿಮಗೆ ಒಳ್ಳೆಯದಾಗಲಿ ಅನ್ನುವಂಥ ಬಯಸುವ ಯಾವುದೇ ವ್ಯಕ್ತಿಗಳಿರ್ಬೋದು, ಅವರ ಒಂದು ಮಾರ್ಗದರ್ಶನವನ್ನು ನಿರಂತರ ಪಡೆಯುವ ಮೂಲಕವಾಗಿ ನಿಮ್ಮ ಯಶಸ್ಸಿಗೆ ದಾರಿಯನ್ನು ಮಾಡಿಕೊಳ್ಳಿ.
ಅದೇ ರೀತಿ ಮಿತ್ರರೇ, ನಿಮ್ಮಲ್ಲಿರುವಂತಹ ಉತ್ತಮ ಸಂಸ್ಕಾರದಂತೆ ಈ ವಿಡಿಯೋಗೆ ಕಾಮೆಂಟ್ ಕೂಡ ಖಂಡಿತವಾಗಿಯೂ ಮಾಡಿ. ನಿಮಗೆ ಅನೇಕ ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡುವ ಮೂಲಕ ಅವರ ಆತ್ಮಬಲವನ್ನು ಖಂಡಿತ ಹೆಚ್ಚಿಸಿ ದೈವಬಲ ಹೆಚ್ಚುವಂತಹ ಕ್ರಿಯೆಯನ್ನು ಏನು ಮಾಡಿದರೆ ಅವರ ಜಾತಕದ ಪ್ರಕಾರ ಆಗ್ತದೆ ಎಂಬುದಾಗಿ ನಮ್ಮನ್ನು ಸಂಪರ್ಕ ಮಾಡುವುದರಿಂದಲೂ ಕೂಡ ನಾವು ಮಾರ್ಗದರ್ಶನ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಅದಕ್ಕಾಗಿ ವಿಡಿಯೋವನ್ನು ಶೇರ್ ಮಾಡುವ ಉತ್ತಮ ಸಂಸ್ಕಾರ ಮತ್ತು ಉತ್ತಮವಾದಂತಹ ಕ್ರಿಯೆಯನ್ನು ನೀವು ಮಾಡ್ತೀರಾ ಎಂದು ಭಾವಿಸ್ತೇವೆ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ನೋಡಿ ಮಿತ್ರರೇ, ಯಾವುದೇ ರೀತಿಯಾದಂತಹ ಉತ್ತಮ ಕ್ರಿಯೆ ಉತ್ತಮ ಫಲವನ್ನು ಮಾತ್ರ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಯಾವುದೇ ಕೆಟ್ಟ ಕ್ರಿಯೆ ಅವತ್ತು ಕೂಡ ಒಳ್ಳೆಯ ಫಲವನ್ನು ಕೊಡುವುದಿಲ್ಲ. ನಾವು ಅನೇಕರಿಂದ ಅನೇಕ ಬಾರಿಯಲ್ಲಿ ನಾವು ಯಾವುದೇ ರೀತಿಯಿಂದ ಏನಾದರೂ ಹೇಳಿಸಿಕೊಂಡರೂ ಕೂಡ ಅದು ನಮ್ಮ ತಪ್ಪು ಆಗಿರೋದಿಲ್ಲ. ಅತಿ ಮುಖ್ಯವಾಗಿ ಅವರವರ ಸಂಸ್ಕಾರಕ್ಕೆ ತಕ್ಕಂತೆ ನಮ್ಮ ಬಗ್ಗೆ ಅವರು ಮಾತನಾಡ್ತಾರೆ. ಆದರೆ ನಾವು ಅದನ್ನು ತೆಗೆದುಕೊಳ್ಳುವ ರೀತಿ ಧನಾತ್ಮಕವಾಗಿದ್ದಾಗ ಅದು ಪುಣ್ಯಾಂಶವಾಗ್ತದೆ. ನಾವು ಯಾರದೇ ಮಾತನ್ನು ಧನಾತ್ಮಕವಾಗಿ ತೆಗೆದುಕೊಳ್ಳದೆ ಅವರು ಹೇಳಿರುವ ಕೆಟ್ಟ ವಿಷಯಗಳನ್ನು ಮಾತ್ರ ಕೆಟ್ಟದಾಗಿ ತೆಗೆದುಕೊಳ್ತಾ ಬಂದರೆ ನಮಗೆ ಸಿಗುವುದು ಕೆಟ್ಟ ಫಲವೇ ಆಗುವುದರಿಂದ ನಾವು ಅದರಿಂದ ದೂರವಾಗಿರುವುದೇ ಲೇಸು. ಆದ್ದರಿಂದ ಯಾರು ಏನೇ ಹೇಳಿದರೂ ಮನಸ್ಸಿಗೆ ನೋವುಂಟು ಮಾಡಿಕೊಳ್ಳದ ಕ್ರಿಯೆಯನ್ನು ನಾವು ಯಾವತ್ತು ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೋ, ದಿನನಿತ್ಯ ನಮ್ಮ ಮನಸ್ಸಿನ ಪ್ರಕ್ರಿಯೆಯನ್ನು ಅಭ್ಯಾಸ ಮಾಡಿಕೊಂಡು ಮನಸ್ಸನ್ನು ಹೀಗೆ ಇಟ್ಟುಕೊಳ್ಳಬೇಕು ಎನ್ನುವ ನಿರ್ಧಾರ ಮಾಡ್ತೇವೋ ನಮ್ಮ ಮನಶ್ಚಾಂಚಲ್ಯತೆ ದೂರವಾಗ್ತದೆ. ಆ ಒಂದು ಬುದ್ಧಿಯ ಒಂದು ಕೆಲಸದಿಂದಾಗಿ ಸ್ಥಿರವಾದಂತಹ ಮನಸ್ಥಿತಿಯನ್ನು ಹೊಂದುವ ಮೂಲಕವಾಗಿ ಸ್ಥಿರವಾದ ನಿರ್ಧಾರವನ್ನು ಮಾಡಿಕೊಳ್ಳಲಿಕ್ಕೆ ನಮ್ಮ ಮನಸ್ಸು ನಮಗೆ ಸಹಕಾರ ಮಾಡುತ್ತೆ. ಅದಕ್ಕಾಗಿ ನಿತ್ಯ ತಾಯಿಯ ನಮಸ್ಕಾರ ಬೇಕು. ಮಾತೃಕಾರಕನಾದಂತಹ ಚಂದ್ರನ ಅನುಗ್ರಹ ಮನಸ್ಸಿನ ಕಾರಕ ಅಂತ ಚಂದ್ರನೇ ಅವನಾಗಿರುವುದರಿಂದ ತಾಯಿಯ ನಿತ್ಯ ನಮಸ್ಕಾರ ಅತಿ ಮುಖ್ಯವಾಗಿ ನಮಗೆ ಕಂಡುಬರುತ್ತದೆ. ಇದನ್ನೇ ಮಾತಾ ಪೂರ್ವರೂಪಂ ಎಂಬುದಾಗಿ ಉಪನಿಷತ್ತಿನಲ್ಲಿ ಹೇಳಿರುವಂಥದ್ದು. ಮಿತ್ರರೇ, ನಮ್ಮ ಎಲ್ಲ ಸಲಹೆಗಳು ಕೂಡ ನಿಮ್ಮ ಒಳಿತಿಗಾಗಿ ಇರ್ತದೆ ಎನ್ನುವುದರಲ್ಲಿ ಯಾವ ಸಂದೇಹವೂ ಬೇಡ. ಆದ್ದರಿಂದಾಗಿ ನಿಮ್ಮ ಒಂದು ನೀವು ಯಾರು, ಎಲ್ಲಿದ್ದೀರಿ ಇದು ವಿಷಯವಲ್ಲ. ನೀವು ನಮ್ಮಂತೆ ಭೂಮಿ ಮೇಲೆ ಭಗವಂತನ ಇಚ್ಛೆಯಂತೆ ಜನ್ಮ ತಾಳಿದ್ದೀರಾ. ಜಗತ್ತು ಅತಿ ಉತ್ತಮವಾದಂತಹ ಸಂಸ್ಕಾರಯುಕ್ತ ಮನುಷ್ಯರಿಂದ ತುಂಬಿ ತುಳುಕಬೇಕಾಗಿದೆ. ಅದಕ್ಕಾಗಿ ನಿಮಗೆ ಉಂಟಾಗುವಂತಹ ಕಷ್ಟಗಳು ದುಷ್ಟತನವನ್ನು ಸೃಷ್ಟಿ ಮಾಡಬಹುದು, ಅಥವಾ ನಿಮ್ಮಲ್ಲಿರುವ ಪೂರ್ವಜನ್ಮದ ಉತ್ತಮ ಸಂಸ್ಕಾರಗಳು ಒಳ್ಳೆಯ ವ್ಯಕ್ತಿಗಳನ್ನಾಗಿ ಪರಿವರ್ತನೆ ಮಾಡಿಕೊಂಡು ಕಷ್ಟದಲ್ಲೂ ಅತ್ಯುತ್ತಮ ವ್ಯಕ್ತಿಗಳನ್ನಾಗಿ ಮಾಡಬಲ್ಲದು. ಆದ್ದರಿಂದ ಸತ್ವ ರಜತಮೋ ಗುಣಗಳಲ್ಲಿ ಸತ್ವಶಕ್ತಿಯನ್ನು ಜಾಗೃತ ಮಾಡಿಕೊಳ್ಳುವಂತಹ ಮಾರ್ಗವನ್ನು ನಾವು ಆದಷ್ಟು ಜನರಿಗೆ ನಿಸ್ವಾರ್ಥವಾಗಿ ಹೇಳುವಂತಹ ಚಿಂತನೆಯನ್ನು ಕೂಡ ಹೊಂದಿದ್ದೇವೆ. ಆದ್ದರಿಂದ ಮಿತ್ರರೇ, ನಿಮಗೆಲ್ಲಾದರೂ ಸಂದೇಹಗಳು ಇತ್ಯಾದಿಗಳಿದ್ದಲ್ಲಿ ಆದಷ್ಟು ಸತ್ಪಥದಲ್ಲಿ ನಡೆಯುವ, ಸಜ್ಜನ ಸಂಘವನ್ನು ಮಾಡುವ, ಒಳ್ಳೆಯದನ್ನು ಕೇಳುವ ಕ್ರಿಯೆಯನ್ನು ಮಾಡಿ. ಹಾಗಾಗಿ ಒಳ್ಳೆಯದನ್ನು ಕೇಳ್ತಾ ಬಂದಾಗ ಶ್ರುತಂ ಹರತೆ ಪಾಪ, ನಿಮ್ಮ ಪೂರ್ವಜನ್ಮದ ಪಾಪಗಳು ನಾಶವಾಗ್ತಾ, ನಿಮ್ಮಲ್ಲಿರುವಂತಹ ಸಿಟ್ಟು ನಾಶವಾಗ್ತಾ, ಶಾಂತತೆಯತ್ತ, ಸತ್ವಶಕ್ತಿಯ ಜಾಗೃತಿಯತ್ತ ಮಾತಾ ಶ್ರೀ ವಿದ್ಯಾಧಿದೇವತೆ, ಜ್ಞಾನಾಧಿದೇವತೆ ಸರಸ್ವತಿಯ ಅನುಗ್ರಹ ಸಿಗುವಲ್ಲಿ ನೀವು ಯಶಸ್ವಿಯನ್ನು ಪಡಿತೀರಾ. ಆ ಮಾತಾ ಸರಸ್ವತಿಯ ಒಂದು ಜ್ಞಾನ ನಿಮ್ಮದ ಜೀವನದ ಪಥವನ್ನೇ ಬದಲಾಯಿಸಬಲ್ಲದು. ಅಂತಹ ಒಂದು ಸರಸ್ವತಿಯ ಜ್ಞಾನ ಸಂಪೂರ್ಣವಾಗಿ ನಿಮಗೆ ಸಿಗುವಂತೆ ಆಗಲಿ. ತುಲಾ ರಾಶಿಯವರಿಗೆ ಅಧಿಪತಿಯೇ ಶುಕ್ರ. ಶುಕ್ರಾಚಾರ್ಯ, ಒಕ್ಕಣ್ಣ ಶುಕ್ರಾಚಾರ್ಯ ಎಂಬುದಾಗಿ ಹೇಳ್ತಾರೆ. ನವಗ್ರಹ ಸ್ಥಾಪನೆಯಲ್ಲಿ ಮಂಡಲದಲ್ಲಿ ಪಂಚಕೋಣಾಕಾರವಾಗಿ ಬಿಳಿಯ ಬಣ್ಣದಿಂದ ಪೂರ್ವ ದಿಕ್ಕಿನಲ್ಲಿ ಸ್ಥಾಪನೆ ಮಾಡ್ತಾರೆ. ನವಗ್ರಹ ದೇವಾಲಯಕ್ಕೆ ಹೋದರೆ ಮೊದಲು ನಮಗೆ ದರ್ಶನ ಸಿಗುವುದೇ ಶುಕ್ರಾಚಾರ್ಯ. ಇದು ಅತಿ ಮುಖ್ಯವಾದ ವಿಚಾರ. ಈ ಶುಕ್ರ ಎನ್ನುವಂಥವನು ಯಾರ ಜಾತಕದಲ್ಲಿ ಅತ್ಯುತ್ತಮವಾಗಿದ್ದಾನೋ ಅವರಿಗೆ ಎಲ್ಲ ರೀತಿಯ ಕೌಶಲ್ಯ, ಏಕಾಗ್ರ ಶಕ್ತಿ, IQ level ತುಂಬ ಚೆನ್ನಾಗಿರ್ತದೆ. ಇದು ಹೇಗೆ ಸಾಧ್ಯ? ಹಾಗಾಗಿ ಒಕ್ಕಣ್ಣ ಶುಕ್ರಾಚಾರ್ಯ ಎಂಬುದಾಗಿ ಹೇಳ್ತಾರೆ. ಅವನು ಬ್ರಾಹ್ಮಣ, ರಾಕ್ಷಸರ ಗುರು ಎಂಬುದಾಗೆಲ್ಲ ಚಿಂತನೆ ಇದೆ. ಹೇಗೆ ಇದೆ ಅಂತ ಕೇಳಿದರೆ, ಅವನು ರಾಕ್ಷಸರ ಗುರು. ಯಾರು ಪಂಚ ಇಂದ್ರಿಯ ಎನ್ನುವಂತಹ ರಾಕ್ಷಸರನ್ನು ಸತ್ವಶಕ್ತಿಯ ಮೂಲಕವಾಗಿ ತಮ್ಮ ಕೌಶಲ್ಯವನ್ನು ಬಳಸಿ ನಿಗ್ರಹಿಸ್ತಾರೋ ಅವರಿಗೆ ಏಕಾಗ್ರತೆ ಶಕ್ತಿ ಜಾಸ್ತಿ ಆಗ್ತದೆ. ಹಾಗೆ ಕೆಟ್ಟ ದೋಷಗಳು, ಕೆಟ್ಟ ಚಟಗಳಿಂದ ದೂರವಾಗುವಂತಹ, ಮುಕ್ತವಾಗುವಂತಹ ಯೋಗವನ್ನು ಕೊಡ್ತಾರೆ. ಹೀಗೆ ಈ ಒಂದು ಶುಕ್ರಾಚಾರ್ಯ ದೈತ್ಯರ ಗುರುವಾದಂತಹ ಸತ್ವಶಕ್ತಿಯೇ ಇರುವಂತಹ ಪ್ರತಿಯೊಬ್ಬರಲ್ಲಿರುವ ಪಂಚೇಂದ್ರಿಯಗಳ ಆ ಒಂದು ನಿಗ್ರಹ ಶಕ್ತಿಯೇ ದೈತ್ಯಾಚಾರ್ಯ ಶುಕ್ರ. ಹಾಗಾಗಿ ಆ ನಿಗ್ರಹವನ್ನು ಮಾಡ್ತಕ್ಕಂಥದ್ದು, ಪಂಚೇಂದ್ರಿಯಗಳೆನ್ನುವ ರಾಕ್ಷಸರನ್ನು ನಿಗ್ರಹ ಮಾಡ್ತಾ ಇರ್ತಕ್ಕಂತಹ ಆ ದೈತ್ಯ ಗುರುವೇ ಶುಕ್ರ. ನಮ್ಮಲ್ಲಿರುವ ಶುಕ್ರ ತತ್ವ ಅದೇ ಶುಕ್ರಾಚಾರ್ಯ, ಏಕಾಗ್ರತಾ ಶಕ್ತಿ ಇವೆಲ್ಲವೂ ಕೂಡ ಇರ್ತದೆ. ಹಾಗಾಗಿ ಈ ಒಂದು ತುಲಾರಾಶಿಯ ಅಧಿಪತಿಯೇ ಅವನಾಗಿರುವುದರಿಂದ ನಿಮ್ಮಲ್ಲಿರುವಂತಹ ಒಂದು ಕಲಾ ಕೌಶಲ್ಯ, ಆ ಒಂದು ಮಾನಸಿಕವಾದಂತಹ ಕೌಶಲ್ಯದ ಒಂದು ಪ್ರಭಾವದಿಂದ ಅತ್ಯುತ್ತಮವಾದ ದಿನಗಳು ನಿಮ್ಮದಾಗಲಿ. ಆತ್ಮನಿರ್ಭರ ಭಾರತದಂತೆ ನೀವು ತಮ್ಮ ಆತ್ಮಬಲವನ್ನು ಹೆಚ್ಚಿಸಿಕೊಂಡು ಆ ಮೂಲಕವಾಗಿ ನಿಮ್ಮ ಕೌಶಲ್ಯವನ್ನು ಪ್ರತಿ ಹಂತದಲ್ಲಿ, ಪ್ರತಿ ಕ್ಷಣದಲ್ಲಿ ಆ ಅನುಭವಿಸುವ ಮೂಲಕವಾಗಿ, ಆ ಕೌಶಲ್ಯವನ್ನು ಉಪಯೋಗಿಸುವ ಮೂಲಕವಾಗಿ, ನಿಮ್ಮ ಬುದ್ಧಿಗಿರುವ ಉತ್ತಮ ಸಂಸ್ಕಾರದ ಮೂಲಕವಾಗಿ ನಿಮ್ಮ ಕೌಶಲ್ಯವನ್ನು ಬಳಸಿದಾಗ ಉತ್ತಮವಾದ ಜೀವನದ ನಿರ್ಧಾರಕ್ಕೆ ಈ ಚೈತ್ರ ಮಾಸ ನಾಂದಿ ಆಗ್ತದೆ. ಅಂತಹ ನಿರ್ಧಾರ ನಿಮ್ಮ ಜೀವನವನ್ನು ಬೆಳಗಿಸುವ ನಿಟ್ಟಿನಲ್ಲಿ ಖಂಡಿತವಾಗಿಯೂ ಕೆಲಸ ಮಾಡ್ತದೆ. ಮಿತ್ರರೇ, ತುಲಾ ರಾಶಿ ಸಂಜಾತರೆಲ್ಲರಿಗೂ ಕೂಡ ಯಾವ ರಾಶಿಯವರಿಂದ ಉತ್ತಮ ಸಹಕಾರ ಸಿಗಬಲ್ಲದು, ಇದನ್ನು ಒಮ್ಮೆ ಚಿಂತನೆ ಮಾಡೋಣ. ಹೇಗೆ ಅಂತಂದರೆ, ನಮ್ಮ ಒಂದು ರಾಶಿಗೆ ಸಹಕರಿಸುವಂತಹ ರಾಶಿಗಳು ಪ್ರಮುಖವಾಗಿ ಯಾವುದಿರಬಹುದು ಎಂಬುವಂಥ ಸ್ವಾಭಾವಿಕ ಚಿಂತನೆ. ಇದನ್ನು ಮೀರಿ ಬೇರೆಯವರು ಕೂಡ ನಿಮಗೆ ಖಂಡಿತ ಸಹಕಾರ ಮಾಡಬಹುದು. ಹಾಗಾಗಿ ನೀವು ಗಮನಿಸಬೇಕಾದ ಒಂದು ಸಾಮಾನ್ಯ ಅಂಶ ಅಂತ ಹೇಳ್ಬೋದು. ಮುಖ್ಯವಾಗಿ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಂದ ನಿಮಗೆ ಹಣಕಾಸಿನ ನೆರವು, ಕುಟುಂಬದ ಕಲಹದಲ್ಲಿ ಆ ಒಂದು ಸಾಂತ್ವನ ಹೇಳುವಂಥ ಕ್ರಿಯೆ, ಹಾಗೆಯೇ ಅನೇಕ ಮಾರ್ಗದರ್ಶನಗಳು ಇತ್ಯಾದಿಗಳು ಅನೇಕ ರೀತಿಯಲ್ಲಿ ಸಿಗುವಂಥ ಎಲ್ಲ ಲಕ್ಷಣಗಳು ಇದೆ. ಹಾಗಾಗಿ ಅವರ ಜೊತೆಗಿನ ವ್ಯವಹಾರ, ಧನ ಚಿಂತನೆ ಇತ್ಯಾದಿಗಳು ತುಂಬ ಮತ್ತು ಸಿಂಹರಾಶಿಯವರ ಜೊತೆಗೆ ವ್ಯವಹಾರ ಲಾಭದಾಯಕವಾಗ್ಬೋದು. ಇನ್ನು ಮೇಷರಾಶಿಯವರು ಕೂಡ ನಿಮಗೆ ತುಂಬ ವೃಶ್ಚಿಕ ರಾಶಿಯವರಂತೆ ಎರಡಕ್ಕೂ ಕುಜನೇ ಅಧಿಪತಿಯಾಗಿರ್ತಕ್ಕಂಥದ್ದು, ಅತಿ ಉತ್ತಮವಾದ ಸಹಕಾರ ಸಿಗುವಂಥ ಎಲ್ಲ ಯೋಗ್ಯ ಇದೆ. ಹಾಗೆ ಮಿಥುನ ರಾಶಿಯವರಿಂದಲೂ ಕೂಡ ಅತಿ ಉತ್ತಮವಾದ ಫಲ ಪಡೆಯುವಂಥ ಎಲ್ಲ ಯೋಗಗಳು ಕೂಡ ನಿಮಗಿದೆ. ಹಾಗೆ ಮಿತ್ರರೇ, ಯಾರಿಂದ ದೂರ ಅಥವಾ ಯಾವ ರಾಶಿ ಸಂಜಾತರ ಜೊತೆಗೆ ಎಚ್ಚರಿಕೆಯಿಂದ ಅಥವಾ ಜಾಗ್ರತೆಯಿಂದ ವ್ಯವಹಾರಾದಿಗಳನ್ನು, ಮಾತುಕತೆಗಳನ್ನು ಮಾಡಿಕೊಳ್ಳಬೇಕು ಎಂಬುದಾಗಿ ಒಂದು ಚಿಂತನೆಯನ್ನು ಮಾಡಿದಾಗ ನಮಗೆ ಕಂಡು ಬರುವಂಥದ್ದು ಕುಂಭರಾಶಿಯವರಿಂದ ಸ್ವಲ್ಪ ಜಾಗ್ರತೆಯಿಂದ ವ್ಯವಹಾರ ಮಾಡಿ, ಹಾಗೆ ವೃಷಭ ರಾಶಿಯವರಿಂದಲೂ ಕೂಡ ಜಾಗ್ರತೆಯಿಂದ ವ್ಯವಹಾರ ಮಾಡಿ, ಹಾಗೆ ಕನ್ಯಾ ರಾಶಿಯವರಿಂದಲೂ ಕೂಡ ಸ್ವಲ್ಪ ಜಾಗ್ರತೆಯಿಂದ ವ್ಯವಹಾರ ಮಾಡುವ ಮೂಲಕವಾಗಿ ತುಲಾ ರಾಶಿಯವರು ಅತ್ಯುತ್ತಮವಾದಂತಹ ವ್ಯಾಪಾರ, ವ್ಯವಹಾರ, ಜೀವನ ಎಲ್ಲದರಲ್ಲಿ ಅತಿ ಉತ್ತಮವಾದಂತಹ ಪ್ರಗತಿಯನ್ನು ಸಾಧಿಸುವತ್ತ ಹೆಜ್ಜೆಯನ್ನಿಡಿ. ಮಿತ್ರರೇ, ಸನಾತನ ಆರ್ಷ ಪರಂಪರೆಯ ಈ ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವಂತಹ ಧ್ಯೇಯ ವಾಕ್ಯದ ಅಡಿಯಲ್ಲಿ, ಆತ್ಮನಿರ್ಭರ ಭಾರತಂ ಎನ್ನುವ ಧ್ಯೇಯ ವಾಕ್ಯದ ಅಡಿಯಲ್ಲಿ ಕೂಡ ನಾವು ನಿಮ್ಮನ್ನು ಉತ್ತಮವಾದ ಮಾರ್ಗದರ್ಶನದಿಂದ ನಿಮ್ಮನ್ನು ಉನ್ನತಿಯತ್ತ ಎತ್ತಿಕೊಂಡು ಹೋಗಲಿಕ್ಕೆ ಪ್ರಯತ್ನವನ್ನು ನಮ್ಮ ಆತ್ಮಸಾಕ್ಷಿಯಾಗಿ ನಮ್ಮ ಪೂರ್ವ ಪರಂಪರೆಯನ್ನು ಗೌರವಿಸ್ತಾ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ನಿಮ್ಮ ಸಹಕಾರವನ್ನು ನಿರೀಕ್ಷೆ ಮಾಡ್ತಾ ಇರುವುದು ನಮ್ಮ ಸ್ವಾರ್ಥ ಅಲ್ಲ, ನಿಮ್ಮ ಸಂಸ್ಕಾರಕ್ಕೆ ಬಿಟ್ಟಿರುವಂಥದ್ದು. ಹಾಗಾಗಿ ಉತ್ತಮವಾದ ಸಂಸ್ಕಾರಯುಕ್ತರಾದ ನೀವು ಉತ್ತಮ ಸಂಸ್ಕಾರಯುಕ್ತವಾದಂತಹ ಕಮೆಂಟನ್ನು ತಪ್ಪದೇ ಮಾಡಿ. ಕೇವಲ ವಿಡಿಯೋವನ್ನು ನೋಡಿದ ಒಂದೇ ಅಲ್ಲ, ಅದರ ಜೊತೆಗೆ ಒಂದು ಕಮೆಂಟನ್ನು ಸರಿಯಾದ ರೀತಿಯಲ್ಲಿ ಮಾಡುವ ಮೂಲಕವಾಗಿ ನಮ್ಮ ಮುಂದಿನ ಹೆಜ್ಜೆಗೆ ನೀವು ಸುಗಮವಾದ ಮಾರ್ಗವನ್ನು ಮಾಡಿಕೊಳ್ಬೇಕಾಗಿ ವಿನಂತಿ ಮಾಡಿಕೊಳ್ತೇವೆ. ಅನೇಕ ಜನರಿಗೆ ಶೇರ್ ಮಾಡುವ ಮೂಲಕವಾಗಿ ಕೂಡ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡಿ ನಮ್ಮ ಸಂಪರ್ಕಕ್ಕೆ ತರುವಂಥ ಕ್ರಿಯೆಯನ್ನು ಮಾಡಿ. ಆ ಮೂಲಕವಾಗಿ ಎಲ್ಲ ಕುಟುಂಬಗಳು ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವಂತೆ ಉದ್ಧಾರವಾಗ್ತಾ ಈ ಭಾರತ ಮಾತೆ ಸದಾ ಅತ್ಯಂತ ನಗುವಿನಿಂದ ಸಂತೋಷದಿಂದ ಕಂಗೊಳಿಸ್ತಾ ಇರಲಿ. ಯಾವುದೇ ಹೀನಾಯ ಸಂಸ್ಕಾರಗಳಿಂದಾಗಲಿ ಈ ಭಾರತ ಮಾತೆಗೆ ನೋವು ಬೇಡ. ಹಾಗಾಗಿ ಜಗತ್ತಿನ ಪುಣ್ಯಭೂಮಿಯಾದಂಥ ಈ ಭರತಖಂಡ ಮತ್ತೊಮ್ಮೆ ಅತ್ಯಂತ ಉತ್ಸಾಹದಿಂದ ಬೆಳಗುವಂತಹ ಖಂಡವಾಗಲಿ. ಅದಕ್ಕಾಗಿ ನಮ್ಮನ್ನು ಸದಾ ಸಹಕರಿಸಿ ಅಂತ ಕೇಳಿಕೊಳ್ತಾ ನಿಮಗೆಲ್ಲರಿಗೂ ಕೂಡ ಆ ಭಗವಂತ ಸದಾ ಒಳಿತನ್ನೇ ಮಾಡಲಿ ಎಂಬುವ ಆಶಯದೊಂದಿಗೆ ಆತ್ಮನಿರ್ಭರ ಭಾರತ, ನಿಮ್ಮಲ್ಲಿರುವಂತಹ ಆತ್ಮಶಕ್ತಿ ಜಾಗೃತವಾಗಿ ನಿಮ್ಮ ನಿರ್ಧಾರಗಳು ನಿಮಗೂ, ನಿಮ್ಮ ಕುಟುಂಬಕ್ಕೂ, ನಿಮ್ಮ ಹಳ್ಳಿಗೂ, ನಿಮ್ಮ ದೇಶಕ್ಕೂ, ಈ ಜಗತ್ತಿಗೂ ಒಳಿತನ್ನೇ ಉಂಟು ಮಾಡ್ತಕ್ಕಂಥ ಪ್ರಬಲ ನಿರ್ಧಾರ ತೆಗೆದುಕೊಳ್ಳುವಂತಹ ಯೋಗ್ಯವಾದ ವ್ಯಕ್ತಿಗಳಾಗಿ ನೀವು ಆಗಲಿ ಎಂಬುದಾಗಿ ನಾವು ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು ಮಿತ್ರರೇ. ಲೋಕ ಸಮಸ್ತ ಸುಖಿನೋ ಭವಂತು.